ನಮಸ್ಕಾರ ಎಲ್ಲರಿಗೆ. ತಂದೂರಿ ರೊಟ್ಟಿ ಹೊರಗಡೆ ಹೋಟೆಲ್ನಲ್ಲಿ ಸಿಗುವಂಥದ್ದು ಮನೆಯಲ್ಲಿ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಫಸ್ಟಿಗೆ ನಾನು ಒಂದು 4 ಕಪ್ಪು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಮೈದಾನ ಹಾಕ್ಬೇಕಿದ್ಕೆ ಗೋಧಿ ಹಿಟ್ಟು ಕೂಡ ಕೂಡಿಸಿ ಮಾಡ್ಬೋದು, ಎರಡು ಮಿಕ್ಸ್ ಮಾಡಿ. ಮೈದಾದಲ್ಲಿ ಬರುವಂಥದ್ದು ಗೋಧಿ ಹಿಟ್ಟಿನಲ್ಲಿ ಬರೋದಿಲ್ಲ ಅದು ತಂದೂರಿ ರೊಟ್ಟಿ. ನೀವು ಅದನ್ನು ಎರಡು ಮಿಕ್ಸ್ ಮಾಡಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ನೀವು ಇದು ಅಷ್ಟು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ನಿಮ್ಮ ಇಷ್ಟದ ಪ್ರಕಾರ ಮಾಡ್ಕೊಳ್ಳಿ. ಇಲ್ಲಿ 4 ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. 4 ಕಪ್ ಮೈದಾಕ್ಕೆ ಒಂದು 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪದ ಬದಲು ಎಣ್ಣೆ ಕೂಡ ಹಾಕ್ಕೊಳ್ಬೋದು. ತುಪ್ಪ ಹಾಕಿದರೆ ಚೆನ್ನಾಗಿರ್ತೈತಿ. 1 ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ಬೇಕಿಂಗ್ ಪೌಡ್ರ್ ಹಾಕಲೇಬೇಕು ತಂದೂರಿ ರೊಟ್ಟಿಗೆ. ನೋಡಿ, ಈ ಬೇಕಿಂಗ್ ಪೌಡ್ರ್ ಅಂದರೆ ಅಂಗಡಿಗಳಲ್ಲಿ ಸಿಗ್ತದೆ, ಯಾವ ಕಿರಾಣಿ ಅಂಗಡಿಗಳಲ್ಲಿ ಕೇಳಿದರೂ ಕೂಡ. ಈಗ ಅರ್ಧ ಚಮಚದಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಎರಡು ಹಾಕಲೇಬೇಕು, ಮಿಸ್ ಮಾಡದೆ ಹಾಕಿ ನೀವು ಒಂದು ಸಲ. 1 ಸ್ಪೂನಷ್ಟು ಬೇಕಿಂಗ್ ಸೋಡಾ, ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, 2 ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. 4 ಕಪ್ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ನಷ್ಟು ಮೊಸರು ಹಾಕಿದ್ದೀನಿ. ಸ್ವಲ್ಪ ತೆಗೆದಿದ್ದೀನಿ. ಮೊಸರು ಹಾಕಿದಷ್ಟು ಚೆನ್ನಾಗಿ ಬರ್ತದೆ ತಂದೂರಿ ರೊಟ್ಟಿ. ಈಗೆಲ್ಲನೂ ಡ್ರೈ ಆಗಿ ಮಿಕ್ಸ್ ಮಾಡಿ ಒಂದು ಸಲ ಸಾಮಾನು ಇದ್ರ ಹಾಕ್ಕೊಂಡಿರುವಂಥ ಪದಾರ್ಥ ಎಲ್ಲ ಹಿಟ್ಟಿಗೆ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಎಲ್ಲ ಸಾಫ್ಟಲ್ಲ ಅದಕ್ಕೆ ಕಲಸಿ ಇಟ್ಟುಬಿಡಬೇಕು. ಎಲ್ಲನೂ ಹಾಕಿರುವಂಥ ಸಾಮಾನು ಮಿಸ್ ಮಾಡದೆ ಹಾಕಿದರೆ ಚೆನ್ನಾಗಿ ಬರ್ತದೆ ತಂದೂರಿ ರೊಟ್ಟಿ. ಒಂದು ಸಲ ಮಾಡಿ ನೋಡಿ, ನೀವು ಟ್ರೈ ಮಾಡಿ ನೋಡಿ. ಎಲ್ಲ ಮಿಕ್ಸ್ ಮಾಡಾಯಿತು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸುವ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲಿಸ್ತಾ ಹೋಗುವ. ನೋಡ್ರಿ, ಹಿಟ್ಟು ಗಟ್ಟಿಯಾಗಿ ಕಲಸಿದ್ದೀನಿ. ಈ ಥರ ಗಟ್ಟಿ ಎಲ್ಲ ಸಾಫ್ಟ್ ಅಲ್ಲ, ಈ ಥರ ಬರ್ಬೇಕು ಹಿಟ್ಟು, ತಂದೂರಿ ರೊಟ್ಟಿ ಹಿಟ್ಟು. ಈಗ ಒಂದು 2 ಗಂಟೆ ಇಟ್ಟು ಬಿಡ್ಬೇಕು ಇದನ್ನ. 2 ಗಂಟೆ ನೆನೆಸಿದರೆ ಚೆನ್ನಾಗಿ ಬರ್ತದೆ ತಂದೂರಿ ರೊಟ್ಟಿ. ಈ ಥರ ಕಲಸಿಟ್ರೆ ನೋಡಿರಿ, ಹಿಟ್ಟು ಗಟ್ಟಿನೂ ಇಲ್ಲ ಸಾಫ್ಟನೂ ಇಲ್ಲ, ಈ ಹದ ಇರಬೇಕು. ಎಷ್ಟು ಮಿದ್ದಬೇಕು, ಮಿದ್ದಿದಷ್ಟು ಒಳ್ಳೆಯದು. ವಾರ ಹಾಕಿ ನಾದಿ ನಾದಿ ಮಾಡ್ತೀವಲ್ಲ, ಇನ್ನೂ ರುಚಿಯಾಗಿರ್ತದೆ. ನೋಡಿ, ಈ ಥರ ಕಲಸಿ ಒಂದು ಕ್ಲೋಸ್ ಮಾಡ್ಕೆಟ ಗಟ್ಟಿ ಇರ್ತದೆ. ಈ ಥರ ಮುಚ್ಚಿಟ್ಬಿಡ್ಬೇಕು ಗಾಳಿ ಆಡ್ದಾಗೆ 1-2 ಗಂಟೆ. ನೋಡ್ರಿ, ಈಗ 2-3 ಗಂಟೆ ಬಿಟ್ಟಿದ್ದೆ ನಾನು, 2 ಗಂಟೆ ಅಂತ ಹೇಳಿದ್ದೆ. ನೋಡಿ ಯಾವ ಥರ ಉಬ್ಬಿ ಬಂದಿದೆ. ಆವಾಗ ಹಿಟ್ಟಾಗಿ ಎಷ್ಟಿತ್ತು ಹಿಟ್ಟು, ಈಗ ಎಷ್ಟಾಗಿದೆ. ಸ್ವಲ್ಪ ನಾದ್ಕೋಬೇಕು. ನೋಡಿ, ಈ ಥರ ಬರಬೇಕು ತಂದೂರಿ ರೊಟ್ಟಿ ಹಿಟ್ಟು. ಇನ್ನೊಂದು 2-3 ಗಂಟೆ ಇಟ್ಟರು ಚೆನ್ನಾಗಿ ನೆನ್ಕೊಂಡು ಚೆನ್ನಾಗಿ ಬರ್ತೈತಿ. ಇನ್ನೊಂದು ಸಲ ನಾದ್ಕೊಂಡು ಇದಕ್ಕೆ ಬೇಕಾಗಿ ತಂದೂರಿ ರೊಟ್ಟಿ ಮಾಡಲಿಕ್ಕೆ ಮೇಲೆ ಹಚ್ಚಲಿಕ್ಕೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ತಪ್ಪಲದು ಮುಂದಿಲ್ದು ಮಾತ್ರ, ಎಲೆ ಎಲೆ ಕಡ್ಡಿ ತೊಗೊಳ್ಬೇಡಿ. ಸ್ವಲ್ಪ ಎಳೆ ತೊಗೊಂಡಿದ್ದೀನಿ. ಇದಕ್ಕೆ ಹಚ್ಚಲಿಕ್ಕೆ ನೀರು ತೊಗೊಂಡಿದ್ದೀನಿ, ಒಣ ಹಿಟ್ಟು ಲಟ್ಟಿಸ್ಲಿಕ್ಕೆ. ಈಗ ಯಾವ ಥರ ಮಾಡೋದಂತ ನೋಡ್ಕೊಡುವ.
ನೋಡಿರಿ, ತಂದೂರಿ ರೊಟ್ಟಿ ಮಾಡಲಿಕ್ಕೆ ಇಷ್ಟಿಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪವಾಗೇ ಇರಬೇಕು, ತಿಳು ಲಟ್ಟಿಸ್ಲಿಕ್ಕೆ ಹೋಗ್ಬಾರ್ದು ಅದನ್ನ. ಸ್ವಲ್ಪ ದೊಡ್ಡದಾಗಿ, ಚಪಾತಿಗಿಂತ ಸ್ವಲ್ಪ ದೊಡ್ಡದಾಗಿ ತೊಗೋಬೇಕು ಉಳ್ಳಿನ. ತೊಗೊಂಡು ಒಣ ಹಿಟ್ಟಲ್ಲಿ ಎದ್ಕೊಂಡು ಲಟ್ಟಿಸ್ಬೇಕು. ಜಾಸ್ತಿ ತಿಳು ಇರಬಾರ್ದು, ಜಾಸ್ತಿ ದಪ್ಪ ಇರಬಾರ್ದು, ಆ ಥರ ಲಟ್ಟಿಸ್ಕೋಬೇಕು ನೋಡ್ರಿ. ಇದನ್ನು ಲಟ್ಟಿಸಿ ತೋರಿಸ್ತೀನಿ ನಿಮ್ಗೆ ನಾನು. ಇದೇ ಥರ ಲಟ್ಟಿಸ್ಕೋಬೇಕು. ನೀವು ರೌಂಡಾಗ್ಯಾರ ಮಾಡ್ಕೋಬೋದು, ಹೀಗೆ ಉದ್ದಕ್ಕಾದರೂ ಮಾಡ್ಕೋಬೋದು. ಈ ಥರ ನಾನು ಈ ಥರ ಉದ್ದಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ರೌಂಡ್ ಮಗು ಕೂಡ ಮಾಡ್ಕೋಬೋದು. ನೋಡಿ, ಹಿಟ್ಟು ಚೆನ್ನಾಗಿ ನೆನೆದಿತ್ತಂದ್ರೆ ಎಂಥ ಚಂದ ಬರ್ತವೆ ರೊಟ್ಟಿ, ಎಲ್ಲಿ ಏನು ಚೂರು ಫೇಲ್ ಆಗೋದಿಲ್ಲ. ನೋಡಿ, ಇಷ್ಟಾದರೆ ಸಾಕು. ಇಷ್ಟು ದಪ್ಪವಾಗಿರ್ಬೇಕಿದು. ಇಷ್ಟು ತೀರ ತಿಳು ಇರಬಾರ್ದು, ತೀರ ದಪ್ಪವಾಗಿರಬಾರ್ದು. ಈಗ ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಂಡು ಲಟ್ಟಿಸ್ಬೇಕು. ನೋಡಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಈ ಥರ ಅಂಟ್ಕೋಬೇಕು ಅದಕ್ಕೆ. ಹೊಳಸಿ ಹಿಂಗೆ ಹೊಳಸಿ ಹಾಕಿ ಮತ್ತು ಇದು ಹೊಳ್ಮೈ ನೀರು ಹಚ್ಕೋಬೇಕು. ಇದು ಯಾಕಂದ್ರೆ ಕೆಬ್ಬಿಂದು ಹಂಚು ಇಟ್ಟಿರ್ತೀವಲ್ಲ ಒಲೆ ಮೇಲೆ, ಹಂಚಿಗೆ ಅಂಟ್ಕೋಬೇಕಿದು. ಎಲ್ಲಿ ಬಿಡ್ದಂಗೆ ಎಲ್ಲದು ನೀರು ಹಚ್ಕೊಳ್ಳಿ, ಚೂರು ಎಲ್ಲಿ ಬಿಡ್ದಂಗೆ. ನೀರು ಹಚ್ಚಿದಷ್ಟು ಅಂಟ್ಕೊಂಡು ಚೆನ್ನಾಗಿ ಕುತ್ಕೊಳ್ತೈತಿ ಹಂಚಲ್ಲಿ. ಈಗ ನೋಡಿ, ನೀರು ಹಚ್ಚಿ ಆಯ್ತು ಎಲ್ಲದು. ಹಂಚು ಕೂಡ ಕಾದಿದೆ. ಈಗ ಈ ಥರ ನೀರು ಹಚ್ಕೊಳ್ಬೇಕು ಎಲ್ಲದು. ನೋಡಿರಿ, ಹಂಚು ಕೂಡ ಕಾದಿದೆ. ಈಗ ಹಾಕೋಬೇಕು, ಅಂಟ್ಕೊಂಡ್ಬಿಡ್ತೈತೆ ನೋಡಿರಿ. ಈ ಥರ ಬಬ್ಬಲ್ಸ್ ಬರ್ಬೇಕು ಅದು ಮೇಲೆ. ಉರಿಯನ್ನು ಮಧ್ಯಮ ಉರಿಟ್ಟು ಬೇಯಿಸ್ಕೊಳ್ಳಿ, ಜಾಸ್ತಿ ಫಾಸ್ಟ್ ಇರ್ಲಿಕ್ಕೆ ಹೋಗಬೇಡಿ. ನೋಡಿ, ಇದೇ ಥರ ಬರಬೇಕದು. ನೋಡಿ, ಯಾವ ಥರ ಬರ್ತಾಯಿದೆ, ಹಿಂಗೆ ಬರಬೇಕು ಎಲ್ಲದು. ನೋಡಿರಿ, ಆ ಕಡೆ ಬೆಂದ ಮೇಲೆ ಈ ಕಡೆ ಹಿಂಗೆ ಉಲ್ಟ ಮಾಡಿ ಬೇಯಿಸ್ಕೊಳ್ಬೇಕು ಇದನ್ನು. ಉರಿಯನ್ನು ಸಣ್ಣ ಉರಿ ಇಟ್ಟು ಉಲ್ಟ ಮಾಡಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಹಂಚನ್ನು ಉಲ್ಟ ಮಾಡಿ ಹಿಡ್ಕೈದು ಹಂಚಿದ್ರೆ ಒಳ್ಳೆಯದು ಹಿಡ್ಕೊಳ್ಳಿಕ್ಕೆ, ಅದೇ ಥರ ಇದ್ದರೆ ಒಳ್ಳೇದಾಗ್ತದೆ. ನೋಡಿ, ಈ ಥರ ಉಲ್ಟ ಮಾಡಿ ಬೇಯಿಸಿದಾಗ ನೋಡಿ ಯಾವ ಥರ ಬಂದಿದೆ ರೊಟ್ಟಿ. ಎಲ್ಲ ಕಡೆ ಹಿಂಗೆ ಹಿಡಿದು ಹಿಡಿದು ಬೇಯಿಸ್ಕೊಳ್ಬೇಕು. ಹದವಾಗಿ ಬೇಯ್ತಂದ್ರೆ ಸೂಪರಾದ ತಂದೂರಿ ರೊಟ್ಟಿ ರೆಡಿ ಆಯಿತು. ನೋಡಿರಿ, ರೆಡಿ ಆಯಿತು. ಈ ಥರ ಬರಬೇಕು ರೊಟ್ಟಿ, ತಂದೂರಿ ರೊಟ್ಟಿ. ನೀವು ಆಗ ಬಿಸಿ ಬಿಸಿ ಮಾಡಿ ತಿಂತಾಯಿದ್ರೆ ಈ ಥರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ. ನೋಡಿ, ಈ ಥರ ಮಸ್ತಾಗಿರ್ತೈತಿ ಬಿಸಿ ಬಿಸಿ ತುಪ್ಪ ಹಾಕಿ ತಿಂತಾಯಿದ್ರೆ. ನೋಡಿ ಯಾವ ಥರ ಬಂದಿದೆ, ತಳ ಕೂಡ ಸೂಪರಾಗಿ ಬಂದಿದೆ. ನೋಡಿದ್ರಲ್ಲ ಯಾವ ಥರ ಅಂತ ತಂದೂರಿ ರೊಟ್ಟಿ ಮಾಡೋದು, ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತ ತಿಳಿಸಿ. ತಳ ಕೂಡ ಸೂಪರಾಗಿದೆ ನೋಡಿ, ಈ ಥರ ಬರಬೇಕು ತಳಗೆ, ಮೇಲೆ ಹಿಂಗೆ ಬರಬೇಕು.
ನೋಡಿ, ಮೇಲೆ ಹಿಂಗೆ ಬರಬೇಕು. ಸೂಪರಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ, ನಾನು ಚೆನ್ನ ಮಸಾಲ ಮಾಡಿದ್ದೆ ಇದ್ರೊಟ್ಟಿಗೆ. ಪನ್ನೀರ್ ಗ್ರೇವಿ ಆದರೂ ಆಗ್ತದೆ, ಚೆನ್ನ ಮಸಾಲ ಆದರೂ ಆಗ್ತದೆ, ಯಾವುದಾದ್ರೂ ಆಗ್ತದೆ. ಒಂದು ಒಳ್ಳೆ ಕುರ್ಮ ಇಲ್ಲ ಒಂದು ಒಳ್ಳೆ ಗ್ರೇವಿ ಮಾಡಿಕೊಂಡು ಇದ್ರೊಟ್ಟಿಗೆ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ನೀವು ಸಹ ಮಾಡ್ಕೊಳ್ಳಿ, ತಿಂದು ಎಷ್ಟು ರುಚಿಯಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ನೀವು ಸಹ.